ದಾರೂಢಯತೀಶ್ವರಂ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ಶಿವಯೋಗೀಶ್ವರರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ರೇವಣ ಸಿದ್ಧೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ಸಿದ್ಧರಾಮ ಶಿವಯೋಗಿಗಳ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೆ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಬಹಳ ಸುಂದರವಾಗಿ ಯಾವುದು ಕರುಣವಿದ್ಯೆಗಳುಳ್ಳ ಗುರು ಭಜನೆಯನು ಬಹಳ ಸುಂದರವಾಗಿ ಹೇಳಿದರು. ನಾವೆಲ್ಲರೂ ಕೂಡ ಶಾಶ್ವತವಾದ ಸುಖವನ್ನು ಪಡ್ಕೊಂಡು ಧನ್ಯರಾಗಬೇಕು. ಅಂಥ ಧನ್ಯತ್ವ ನಾವು ಪ್ರಾಪ್ತಿ ಮಾಡಿಕೊಳ್ಳಬೇಕಾದ್ರೆ ನಾವು ಏನು ಮಾಡಬೇಕು? ಏನು ಮಾಡಿದರೆ ನಮಗೆ ಸುಖ ಆಗ್ತದೆ? ಶಾಶ್ವತವಾದ ಸುಖ, ನಿತ್ಯವಾದ ಸುಖ. ನಾವು ಏನು ಸಾಧನ ಮಾಡಿದ್ರೆ, ಏನು ಪಡ್ಕೊಂಡ್ರೆ, ಎಲ್ಲಿ ಹೋದ್ರೆ, ಯಾವುದರಿಂದ ಆಗ್ತದೆ ಅಂತಂದರೆ ಹೇಳಿರವರು ಕರುಣಾ ವಿದ್ಯೆಗಳುಳ್ಳ ಕರುಣ ಇರಬೇಕಂತ, ಅಧ್ಯಾತ್ಮ ವಿದ್ಯಾ ಬ್ರಹ್ಮಜ್ಞಾನ ಇರಬೇಕಂತ. ಅಂತಪ್ಪ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿಗೆ ನಾವು ಶರಣಾಗತ ಆಗ್ಬೇಕಂತಾರೆ ಅವರು. ನಾವು ವಿಚಾರ ಮಾಡಿ ಆಗಬೇಕು, ಅವರು ಹಾಗದಾರ ಇಲ್ಲ ಅನ್ನೋದು ತಿಳ್ಕೊಂಡು ನಾವು ಆ ಗುರುವಿಗೆ ಶರಣಾಗತರಾದಾಗ ಆ ಸದ್ಗುರು ಏನು ಮಾಡ್ತಾನಂದ್ರೆ ನಮ್ಮನ್ನು ಈ ಭವಸಾಗರದಿಂದ ಬಿಡುಗಡೆ ಮಾಡಿಸ್ತಾನೆ. ಅದಕ್ಕೆ ಭಜೆ ಸೇವಾ ಅಂತ ಹೇಳಿರಲ್ಲ, ಸೇವಾ ಮಾಡ್ಬೇಕಂತಾರೆ ಅವರು. ಮೊದಲು ನಾವು ಪರಿಶುದ್ಧರಾಗಬೇಕು, ನಾವು ಶುದ್ಧ ಆಗಬೇಕು ಮೊದಲು. ನಾವು ಶುದ್ಧ ಆದಾಗ ಗುರುವಿಗೆ ಹೋದಾಗ ಗುರುಗಳು ನಮಗೆ ಉಪದೇಶ ಮಾಡ್ತಾರೆ. ಅದು ಶ್ರುತಿ ಹೇಳ್ತದೆ, ಪರೀಕ್ಷೆ ಲೋಕಾನ್ ಕರ್ಮಚಿತಾನ್ ಬ್ರಾಹ್ಮಣೋ ನಿರ್ವೇದ ಮಾಯಾನ್ ನಾಸ್ತಿ ಕೃತಃ ಕೃತೇನ ತದ್ವಿಜ್ಞಾನಾರ್ಥಂ ಸಗುರುಮೇವಾಭಿಗಚ್ಚೇತ್ ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ. ಶ್ರುತಿ ಹೇಳ್ತದ, ವೇದ ಏನು ಹೇಳ್ತದೆ? ಕರ್ಮಚಿತಾನ್ ಲೋಕಾನ್ ಪರೀಕ್ಷೆ. ಈ ಲೋಕವೇ ಮೊದಲು ಮಾಡಿಕೊಂಡ ಇಂದ್ರಲೋಕ, ಚಂದ್ರಲೋಕ, ಬ್ರಹ್ಮಲೋಕ, ಎಲ್ಲ ಲೋಕಗಳಲ್ಲ, ಸ್ವರ್ಗಲೋಕ ಅಂತಿರಲ್ಲ, ಆ ಲೋಕ, ಬ್ರಹ್ಮಲೋಕ ಇವೆಲ್ಲವೂ ಕೂಡ ಕರ್ಮಗಳಿಂದ ಉತ್ಪತ್ತಿ ಆದವು. ಅಂದರೆ ಯಜ್ಞಯಾಗ, ಹೋಮ, ಜಪಾದಿಗಳ ಮೂಲಕವಾಗಿ ಆ ಲೋಕಗಳ ಪ್ರಾಪ್ತಿ ಆಗ್ತಾವೆ ಖರೆ, ಅಲ್ಲಿ ಹೋಗ್ತೇವೆ ಖರೆ, ಅವು ಶಾಶ್ವತವಲ್ಲ, ಶಾಶ್ವತವಲ್ಲ, ಶಾಶ್ವತವಲ್ಲ ಅಂತ ತಿಳ್ಕೊಳ್ಬೇಕಂತ. ಪರೀಕ್ಷೆ ಲೋಕಾನ್ ಕರ್ಮಚಿತಾನ್ ಬ್ರಾಹ್ಮಣ ಅಂದರೆ ಮುಮುಕ್ಷು ಆದಂಥವ ಏನು ಮಾಡಬೇಕ? ಅವುಗಳನ್ನು ವಿಚಾರ ಮಾಡಿ ವೈರಾಗ್ಯವುಳ್ಳವನಾಗಬೇಕು. ಅಂದರೆ ನಾನು ಶಾಶ್ವತವಾದ ಸುಖವನ್ನು ಪಡ್ಕೊಳ್ಬೇಕು, ಧನ್ಯನಾಗಬೇಕು, ಮುಕ್ತನಾಗಬೇಕು ಅಂತ ಒಳಗ ಉದಯ ಆಗಬೇಕು. ಮನಸ್ಸಿನಾಗ ನಮಗೆ ಉದಯ ಆಗಬೇಕು, ನಾವು ತಿಳ್ಕೊಂಡು ಧನ್ಯರಾಗಲೇಬೇಕು ಅಂಥೇಳಿ. ಆವಾಗ ನಾವೇನು ಮಾಡ್ತೀವಿ? ಸದ್ಗುರುವಿಗೆ ಶರಣಾಗತರಾಗ್ತೀವಿ. ಎಂತಪ್ಪ ಶ್ರೋತ್ರಿಯ ಅಂತ ಹೇಳಿಲ್ಲ, ಕರುಣಾ ವಿದ್ಯೆಗಳುಳ್ಳ ಕರುಣಾಶಾಲಿ ನಮ್ಮ ಶರಣಾಗತರಾದಂಥ ನಮ್ಮನ್ನು ಈ ಭವಸಾಗರದಿಂದ ದಾಟಿಸ್ತಾನೆ. ಯಾವ ಭವಸಾಗರ? ಜನನ ಮರಣ ರೂಪವಾದಂಥ ಭವಸಾಗರ, ಹುಟ್ಟು ಸಾವಾತ್ಮಕವಾದಂಥ ಭವಸಾಗರ. ಈ ದುಃಖದಿಂದ ನಮ್ಮನ್ನು ಪಾರ ಮಾಡ್ತಾನೆ ಈ ಗುರು, ಇವನಲ್ಲಿ ವಿದ್ಯೆ ಅದೇ ಅಂತ ನಮಗೆ ಜ್ಞಾನ ಆಗಬೇಕು. ಆಮೇಲೆ ಅಂತಪ್ಪ ಶ್ರೋತ್ರಿಯ ಬ್ರಹ್ಮನಿಷ್ಠಿಗೆ ನಾವು ಶರಣಾಗತನಾದಾಗ ಗುರು ನಮ್ಮನ್ನು ಪರೀಕ್ಷೆ ಮಾಡಿರ್ತಾನಲ್ಲ, ಇವ ಯೋಗ್ಯದಾನೆ, ಇವ ಯೋಗ್ಯದಾನೆ ಅಂತ ತಿಳ್ಕೊಂಡ ಆ ಗುರುವಿಗೆ ನಮ್ಮ ಮೇಲೆ ವಿಶ್ವಾಸ ಬಂತಂದ್ರೆ ಇವ ಯೋಗ್ಯದಾನೆ, ಎಲ್ಲದರಿಂದ ಪಕ್ವವಾಗ್ಯಾನೆ ಅಂತ ತಿಳ್ಕೊಂಡು ಗುರು ಏನು ಮಾಡ್ತಾನಂದರೆ ಅವನಿಗೆ ಸಂತೋಷ ಪಡ್ತಾನೆ. ತಸ್ಮೈ ವಿದ್ವಾನ್ ಉಪಸನ್ನಾಯ ಸಮ್ಯಕ್ ಪ್ರಶಾಂತ ಚಿತ್ತಾಯ ಶಮಾನ್ವಿತಾಯ ಏನಾಕ್ಷರಂ ಪುರುಷಂ ವೇದೋ ತತ್ವತೋ ಬ್ರಹ್ಮವಿದ್ಯಾಂ.
ಹೇಳ್ತಾನೆ ಗುರು. ತಸ್ಮೈ ಅಂದರೆ ಇವು ಯಾವತ ವಿಚಾರ ಮಾಡಿದವ ಎಲ್ಲವನ್ನು ತಿಳಿದು, ಎಲ್ಲವನ್ನು ತಿಳಿದು ಎಲ್ಲಕ್ಕೂ ಸಾಕ್ಷಿಯಾದ ಆತ್ಮನೇ ಸತ್ಯ ಅಂತನ್ನುವ ವಿಚಾರವುಳ್ಳಂಥ ಶಿಷ್ಯನನ್ನು ಕಂಡಾಗ ಶಿಷ್ಯನ ಕರಿತಾನೆ, ಬಾ ತಮ್ಮ ಬಾ, ಯೋಗ್ಯದಿ ಬಾ ನೀನು, ನಿನ್ನಲ್ಲಿ ಎಲ್ಲ ಸದ್ಗುಣಗಳಿದಾವೆ, ಯಥಾರ್ಥ ಜ್ಞಾನ ಮಾಡಿಕೊಂಡು ಮುಕ್ತನಾಗಬೇಕು, ಅಮರನಾಗಬೇಕು ಅನ್ನುವ ಇಚ್ಛೆಯಿಂದ ಕೂಡ್ಕೊಂಡಿದೆ ಅಂತ ತಿಳ್ಕೊಂಡ ನಿನ್ನನ್ನು ಕರೆದ್ದನ ಬಾಯಲ್ಲಿ ಅಂಥೇಳಿ ಕರೆದು ತಸ್ಮೈ ಅಂದ್ರೆ ಅಂಥ ಶಿಷ್ಯನಿಗೆ ಕರೆದು ಏನು ಹೇಳ್ತಾನೆ? ತತ್ವತೋ ಬ್ರಹ್ಮವಿದ್ಯಾ, ಯಥಾರ್ಥ ಸ್ವರೂಪ ಸಾಕ್ಷಾತ್ಕಾರದ ಒಂದು ತತ್ವವನ್ನು ನಮಗೆ ತಿಳಿಸಿ ನಮ್ಮ ದುಃಖವನ್ನೆಲ್ಲ ದೂರ ಮಾಡಿಬಿಡ್ತಾನೆ. ನಮ್ಮ ದುಃಖವನ್ನೆಲ್ಲ ದೂರ ಮಾಡಿ ನಮಗೆ ನಿತ್ಯ ಸುಖವನ್ನು ಕೊಡ್ತಾನೆ. ನಮಗೆ ನಿತ್ಯ ಸುಖ ಉಂಟು ಮಾಡ್ತಾನೆ ಸದ್ಗುರುನಾಥ. ಆದ್ದರಿಂದ ಇಲ್ಲಿ ಅಂತಪ್ಪ ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರುನಾಥನಿಗೆ ಶರಣಾಗತರಾಗಿ ಅವರ ಉಪದೇಶಾದಿಗಳ ಮೂಲಕವಾಗಿ ನಮ್ಮ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡು ಜನನ ಮರಣ ರೂಪಾತ್ಮಕವಾದಂಥ ಈ ದುಃಖವನ್ನು ದೂರ ಮಾಡಿಕೊಂಡ ನಿತ್ಯ ಮುಕ್ತರಾಗಬೇಕು, ಸುಖಿಗಳಾಗಬೇಕು ಅಂತ. ಅದಕ್ಕೋಸ್ಕರವಾಗಿಯೇ ಸದ್ಗುರುನಾಥ ನಮಗೆ ಉಪದೇಶ ಮಾಡಬೇಕಾದ್ರೆ ನಮ್ಮನ್ನು ಪರೀಕ್ಷೆ ಮಾಡಿ ನಮ್ಮಲ್ಲಿರ್ತಕ್ಕಂಥ ಸದ್ಗುಣಗಳನ್ನು ನೋಡಿ ಯಥಾರ್ಥ ಉಪದೇಶ ಮಾಡಿ ನಮ್ಮನ್ನು ಈ ದುಃಖದಿಂದ ಪಾರ ಮಾಡಿ ಶಾಶ್ವತವಾದ ಸುಖವನ್ನು ಕೊಟ್ಟು ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಅಂತಪ್ಪ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿಗೆ ನಾವು ಶರಣಾಗತರಾಗಿ ನಮ್ಮ ಜೀವನ ಪಾವನ ಮಾಡಿಕೊಂಡು ಪವಿತ್ರ ಆಗೋಣ. ಸಮಯ ಭಾಳಾಗಿದೆ. ಅಂಥ ಸದ್ಬುದ್ಧಿಯನ್ನು ಸದ್ಗುರುದೇವ ನಿಮ್ಮೆಲ್ಲರಿಗೂ ಅನುಗ್ರಹಿಸಲಿ ಅಂತೇಳಿ ಇವತ್ತಿನ ಪ್ರವಚನ. ಓಂ ತತ್ಸತ್. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.